ನಮಸ್ತೆ ಸ್ನೇಹಿತರೆ, Kannada deepa YouTube ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ವಡ್ಡಾರಾಧನೆಯ ಕಥಾ ಸರಣಿಯನ್ನು ಕೇಳ್ತಾ ಇದ್ವಿ. ಇವತ್ತು 18ನೇ ಕಥೆಯಾಗಿರುವಂತಹ ಚಾಣಾಕ್ಯ ರಿಸಿಯ ಕಥಾ ಸಾರಾಂಶವನ್ನು ತಿಳ್ಕೊಳ್ಳೋಣ. ನೋಡಿ, ಈ ಕತೆ ಮೌರ್ಯ ಸಾಮ್ರಾಜ್ಯದ ಉದಯಕ್ಕೆ ಕಾರಣ ಆಗಿರುವಂತಹ ಚಾಣಕ್ಯ ಅಥವಾ ಕೌಟಿಲ್ಯ ಅಥವಾ ವಿಷ್ಣುಗುಪ್ತ ಅಂತ ಸಹ ಕರೀತಾರೆ, ಇವರಿಗೆ ಸಂಬಂಧಪಟ್ಟಿರುವಂತಹ ಕಥೆಯಾಗಿದೆ. ಈ ಕತೆ ಸಂಪೂರ್ಣವಾಗಿ ಚಾಣಕ್ಯನ ಜೀವನ ಚರಿತ್ರೆ ಅಂತಲೇ ಹೇಳ್ಬೋದು. ಚಿಕ್ಕದಾಗಿ ಇಲ್ಲಿ ನಾವು ನೋಡ್ತೀವಿ, ಇವ್ರ ಬಾಲ್ಯ ಆಗಿರ್ಬೋದು ಅಥವಾ ಇವ್ರ ವಿದ್ಯಾಭ್ಯಾಸದ ಬಗ್ಗೆ ಆಗಿರ್ಬೋದು, ನವನಂದರನ್ನು ಯಾಕೆ ದ್ವೇಷ ಮಾಡ್ತಾರೆ, ಈ ವಿಷಯ ಎಲ್ಲ ಇದೇ ಕಥೆಯಲ್ಲಿ ಅಡಕಾಗಿದೆ. ಕತೆ ಶುರು ಮಾಡೋಣವಾ? ಸರಿ. ಜಂಬೂದ್ವೀಪದ ಭರತಕ್ಷೇತ್ರದಲ್ಲಿ ಮಗಧೆ ಅನ್ನೋ ನಾಡು, ಆ ನಾಡಲ್ಲಿ ಪಾಟಲಿಪುತ್ರ ಅನ್ನೋ ಪಟ್ಟಣ. ಈ ಪಟ್ಟಣವನ್ನು ನಂದವಂಶದ ಅರಸಾಗಿರೋ ಪದ್ಮ ಅನ್ನೋನು ಆಳ್ವಿಕೆ ಮಾಡ್ತಾ ಇದ್ದ. ಪದ್ಮನ ಮಹಾರಾಣಿ ಸುಂದರಿ. ಈ ರಾಜದಂಪತಿಗಳಿಗೆ ಮಹಾಪದ್ಮ ಅನ್ನೋ ಮಗ ಇರ್ತಾನೆ. ಪದ್ಮ ಮತ್ತು ಸುಂದರಿ ದಂಪತಿಗಳಿಗೆ ಮಹಾಪದ್ಮ ಅನ್ನೋ ಮಗ ಇರ್ತಾನೆ. ಇವರ ಮಂತ್ರಿ ಕಾಪಿ ಅನ್ನೋನು. ಕಾಪಿಯ ಮತ್ತೊಂದು ಹೆಸರು ವಿಶ್ವಸೇನ. ಕಾಪಿ ಮತ್ತು ವಿಶ್ವಸೇನ ಇಬ್ಬರು ಒಬ್ಬರೇನೆ, ಅವನಿಗೆ ಎರಡು ಹೆಸರು ಇರ್ತೈತೆ, ಓಕೆನಾ? ಈ ರಾಜ ಪರಿವಾರ ತುಂಬ ಸುಖವಾಗಿ ರಾಜ್ಯಭಾರವನ್ನು ಮಾಡ್ಕೊಳ್ತಾ ಆನಂದದಲ್ಲಿ ಜೀವನವನ್ನು ಕಳೀತಾ ಇರ್ತಾರೆ. ಹೀಗಿರಬೇಕಾದ್ರೆ ಒಂದಿನ ವಿಶ್ವಸೇನ ಅನ್ನೋ ಮಂತ್ರಿ ಮಹಾರಾಣಿ ಸುಂದರಿಯನ್ನು ನೋಡ್ತಾನೆ. ಅವಳ ಹೆಸರಿಗೆ ತಕ್ಕಂತೆ ತುಂಬ ಸುಂದರವಾಗಿರ್ತಾಳೆ. ಹಾಗಿದ್ರೆ ಇಷ್ಟು ದಿನ ನೋಡಿರ್ಲಿಲ್ವಾ ಅಂತಂದರೆ ನೋಡಿದ್ದ, ಆದರೆ ಈಗ ತುಂಬ ಹತ್ತಿರದಿಂದ ನೋಡಿದನಲ್ವ, ತುಂಬಾ ಇಷ್ಟ ಆಗ್ಬಿಡುತ್ತೆ. ಅವಳ ಮೇಲೆ ಹುಚ್ಚು ಪ್ರೀತಿ ಬಂದ್ಬಿಡುತ್ತೆ. ಆಕೆಯ ಮೇಲೆ ತುಂಬ ಮೋಹಿತನಾಗಿ ಅವಳನ್ನ ಹೇಗಾದರೂ ಪಡ್ಕೊಬೇಕಲ್ಲ, ಅರಸ ಇರೋವರೆಗೂ ಪಡ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ಅಂದ್ಕೊಂಡು ಅವನನ್ನು ಕೊಂದ್ಬಿಟ್ಟು ಈ ಅರಸೆಯೊಂದಿಗೆ, ಸುಂದರಿ ಜೊತೆಗೆ ನಾನು ಗುಪ್ತವಾಗಿ ಬಾಳ್ವಿಕೆಯನ್ನು ಮಾಡಬೇಕು ಅಂತ ಆಸೆ ಪಡ್ತಾನೆ. ಈ ಸುಂದರಿಯನ್ನು ಹೇಗಾದ್ರೂ ತನ್ನ ವಶ ಮಾಡ್ಕೊಳ್ಳೇಬೇಕು ಅಂತ ಒಂದು ಸಂಚನ್ನು ಹೂಡ್ತಾನೆ. ಶತ್ರು ರಾಜ್ಯದ ರಾಜರನ್ನು ಪದ್ಮನ ಮೇಲೆ ದಂಡೆತ್ತಿ ಬರೋದಕ್ಕೆ ಆಹ್ವಾನವನ್ನು ಕೊಡ್ತಾನೆ. ಯಾರು? ಮಂತ್ರಿಯಾಗಿರೋ ವಿಶ್ವಸೇನ. ಅವರಿಗೆಲ್ಲ ಈತನೇ ಆಹ್ವಾನ ಕೊಟ್ಬಿಟ್ಟು ಇವನೇ ರಾಜನಿಗೋಗಿ ಸಲಹೆಯನ್ನು ಕೊಡ್ತಾ ಇದ್ದಾನೆ. ಏನಂತ ಅಂತ ಅಂದರೆ, ಪ್ರಭು, ಶತ್ರು ರಾಜರು ನಮ್ಮ ಮೇಲೆ ದಂಡೆತ್ತಿ ಬರುತ್ತಿದ್ದಾರೆ, ಹಾಗಾಗಿ ನಮ್ಮಲ್ಲಿರುವಂತಹ ಬೆಲೆ ಬಾಳುವ ವಸ್ತುಗಳನ್ನು ಯಾರಿಗೂ ತಿಳಿಯದ ಹಾಗೆ ಗೌಪ್ಯವಾಗಿ ಅಡಗಿಸಿ ಯುದ್ಧದಲ್ಲಿ ಕಾದಾಡೋಣ ಅಂತ ರಾಜನಿಗೆ ಹೇಳ್ತಾನೆ. ರಾಜ ಮಂತ್ರಿ ಅಲ್ವಾ, ಮಂತ್ರಿ ನನಗೆ ಒಳ್ಳೆಯದನ್ನೇ ಬಯಸ್ತಾನೆ ಅಂತ ಸರಿ ಆಯಿತು ಅಂತ ಹೇಳ್ತಾನೆ. ರಾಜ ಒಪ್ಕೊಂಡಂತ ಮಂತ್ರಿಗೆ ತುಂಬಾ ಖುಷಿಯಾಗುತ್ತೆ. ಸರಿ ಪ್ರಭು, ಹಾಗಿದ್ರೆ ಬೆಳಗ್ಗೆ ಈ ಅಮೂಲ್ಯ ವಸ್ತುಗಳನ್ನು ಬಚ್ಚಿಡುವಂತಹ ಸ್ಥಳವನ್ನು ನಿಮಗೆ ತೋರಿಸ್ತೀನಿ ಅಂತ ಅಂದ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾನೆ. ಬೆಳಗ್ಗೆ ಆಗುತ್ತೆ. ರಾಜ ಪದ್ಮನನ್ನು ಕರ್ಕೊಂಡು ಮಂತ್ರಿ ಉದ್ಯಾನವನದ ಹೊರಗಡೆ ಇರುವಂತಹ ಒಂದು ಹಾಳು ಬಾವಿಯ ಹತ್ರ ಕರ್ಕೊಂಡು ಹೋಗ್ತಾನೆ. ರಾಜ ಪಾಪ ಫುಲ್ ನಂಬಿಕೆಯಿಂದ ಬಂದಿದ್ದಾನೆ, ಈ ಮಂತ್ರಿ ನಮ್ಮನ್ನೇನೋ ಕಾಪಾಡ್ತಾನೆ ಅಂತ. ಆದರೆ ಈ ಮಂತ್ರಿ ಬೆನ್ನಿಗೆ ಚೂರಿ ಹಾಕುವಂಥ ಕೆಲಸವನ್ನು ಮಾಡ್ತಾ ಇದ್ದಾನೆ. ಇಲ್ಲಿ ಈ ಗೌಪ್ಯವಾಗಿರುವಂಥ ಸ್ಥಳವನ್ನು ತೋರಿಸೋದಕ್ಕೆ ಕರ್ಕೊಂಬಂದಿಲ್ಲ, ಬದಲಾಗಿ ಅವನನ್ನು ಕೊಂದು ಹಾಕೋದಕ್ಕೆ ಕರ್ಕೊಂಬಂದಿರೋದು. ಮುಂಜಾನೆಯ ನಸುಕಿನ ಸಮಯ, ಆಳವಾಗಿರುವಂತಹ ಬಹಳ ಕೆಸರನ್ನು ತುಂಬಿಕೊಂಡಿರುವಂತಹ ಹಳೆ ಬಾವಿಯ ದಡದಲ್ಲಿ ರಾಜನನ್ನು ತಿವಿದು ಕೊಂದು ಆ ಬಾವಿಗೆ ನೂಕ್ಬಿಡ್ತಾನೆ. ಇವರಿಬ್ಬರೇ ಏಕಾಂತದಲ್ಲಿ ಬಂದಿದ್ರಲ್ವ, ಜೊತೆಗೆ ಯಾವ ಸೈನಿಕರು ಮಹಾರಾಣಿ ಯಾರೂ ಬಂದಿರಲಿಲ್ಲ. ಹಾಗಾಗಿ ನಾನು ಇವನನ್ನು ಕೊಂದಿದ್ದು ಯಾರೂ ನೋಡಿಲ್ಲ ಅಂತ ಸಮಾಧಾನ ಪಟ್ಕೊಂಡು ಹಲವು ದಿಕ್ಕುಗಳ ಕಡೆ ತಿರುಗಿ ನೋಡ್ತಾನೆ. ಆದರೆ ಇದೇ ವೇಳೆಗೆ ಇವನು ಕೊಂದು ಬಾವಿಗೆ ನುಗ್ತಾ ಇದ್ದ ಅಲ್ವಾ, ಇದೇ ವೇಳೆಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಒಂದು ಮರದಲ್ಲಿ ವಸಂತಕ ಅನ್ನೋ ಮಾಲೆಗಾರ ಹೂವನ್ನು ಕೊಯ್ತಾ ಇರ್ತಾನೆ. ಅವನು ಈ ಮಂತ್ರಿ ರಾಜನ ಕೊಂದು ಬಾವಿಗೆ ನುಗ್ತಾ ಇರುವಂಥ ದೃಶ್ಯವನ್ನು ನೋಡ್ಬಿಡ್ತಾನೆ. ತುಂಬ ಹೆದರಿಕೆ ಆಗ್ಬಿಡುತ್ತೆ. ಇನ್ನು ಇದನ್ನ ನೋಡಿರುವಂತಹ ನನಗೆ ಈ ವಿಶ್ವಸೇನ ಅದೇನು ಮಾಡ್ಬಿಡ್ತಾನೋ ಅಂತ ವಿಶ್ವಸೇನನಿಗೆ ಹೆದರ್ಕೊಂಡು ಆ ಮರದಿಂದ ಹಿಡಿದ್ಬಿಟ್ಟು ಹೆದರ್ಕೊಂಡು ಓಡೋಗ್ಬಿಡ್ತಾನೆ. ಈ ಥರ ಓಡೋಗೋಂಥ ರಭಸದಲ್ಲಿ ಆ ಮರದ ಕೊಂಬೆ ಅಲ್ಲಾಡ್ಬಿಡುತ್ತಲ್ಲ, ಆ ಸೌಂಡು ವಿಶ್ವಸೇನನಿಗೆ ಗೊತ್ತಾಗ್ಬಿಡುತ್ತೆ. ಕೇಳಿಸ್ಕೊಂತಾನೆ, ಯಾರೋ ಇಲ್ಲಿದ್ದಾರೆ, ಈ ಒಂದು ದೃಶ್ಯವನ್ನು ಯಾರೋ ನೋಡಿದ್ದಾರೆ ಅಂತ ಅವನು ಕೂಡ ಬಹಳ ಭಯಭೀತನಾಗಿ ಯಾರು ನೋಡಿರ್ಬೋದು, ಯಾರಿದ್ದಾರೆ ಇಲ್ಲಿ ಅಂತ ಸುತ್ತಲೂ ನೋಡ್ತಾನೆ, ಯಾರೂ ಕಾಣೋದಿಲ್ಲ. ತುಂಬ ಹೆದರಿಕೆ ಆಗುತ್ತೆ ವಿಶ್ವಸೇನನಿಗೂ ಕೂಡ. ಯಾವ ಕಪಿಯಿಂದ ಅಥವಾ ಯಾವ ಮನುಷ್ಯನಿಂದ ಈ ಮರದ ಕೊಂಬೆ ಅಲ್ಗಾಡ್ತೋ ಏನೋ, ಅದು 1000 ವರ್ಷಗಳ ಕೊನೆಯವರೆಗಾದರೂ ನನ್ನ ಅಪರಾಧ ಹೇಳ್ತಾನೆ ಇರುತ್ತೆ, ಈಗೇನು ಮಾಡೋದು ಅಂತ ವಿಶ್ವಸೇನ ಮನಸ್ಸಿನಲ್ಲಿ ತುಂಬ ದುಃಖವನ್ನು ತುಂಬಿಕೊಂಡು ವಾಪಸ್ ತನ್ನ ಮನೆಗೆ ಹೋಗ್ತಾನೆ. ಇವನಿಗೇನು ಕಿಂಚಿತ್ತೂ ಪಾಪಪ್ರಜ್ಞೆ ಇರೋದಿಲ್ಲ, ರಾಜನ ಕೊಂದ್ಬಿಟ್ಟಿದ್ದೀನಿ ಅಂತ. ಒಟ್ನಲ್ಲಿ ಅವನಿಗೇನು ಭಯ ಇತ್ತು, ಯಾರೋ ನಾನು ಕೊಂದಿರೋದನ್ನ ನೋಡ್ಬಿಟ್ಟಿದ್ದಾರೆ ಅನ್ನೋ ಭಯ ಇತ್ತು. ಆ ಭಯದಲ್ಲೇ ವಾಪಸ್ ಮನೆಗೆ ಹೋಗಿದ್ದಾನೆ. ಸೂರ್ಯೋದಯ ಆಗುತ್ತೆ. ಸಾಮಂತರು ಮಹಾ ಸಾಮಂತರುಗಳೊಂದಿಗೆ ಎಲ್ಲರೂ ರಾಜಸಭೆಗೆ ಬರ್ತಾರೆ. ರಾಜನನ್ನ ಎಲ್ಲ ಸಾಲಿನಲ್ಲೂ ಹುಡುಕು ನೋಡ್ತಾರೆ, ಆದರೆ ರಾಜ ಎಲ್ಲೂ ಕಾಣೋದೇ ಇಲ್ಲ. ಅವರೆಲ್ಲ ರಾಜ ಎಲ್ಲೋ ಹೊರಟೋಗಿದ್ದಾನೆ, ಏನಾಗಿದ್ದಾನೋ ಗೊತ್ತಿಲ್ಲ, ಶತ್ರು ರಾಜರುಗಳಿಗೆ ಹೆದರ್ಕೊಂಡು ಏನಾದ್ರು ಓಡೋಗ್ಬಿಟ್ನಾ ಅಂತ ಏನೇನೋ ಯೋಚನೆ ಮಾಡ್ಕೊತ ರಾಜನನ್ನು ಕಾಣದೆ ಎಲ್ಲರೂ ಕೃತಕ ಶೋಕವನ್ನು ಪ್ರದರ್ಶನ ಮಾಡ್ತಾರೆ. ಅಂದರೆ ಯಾರೂ ರಿಯಲಾಗಿ ಅಳೋದಿಲ್ಲ, ಒಟ್ನಲ್ಲಿ ರಾಜ ಇಲ್ವಲ್ಲ ಅಂತ ಸುಮ್ಮನೆ ಮೇಲ್ನೋಟಕ್ಕೆ ಒಂದು ಸಿಂಪತಿ ಗಿಟ್ಟಿಸ್ಕೊಳ್ಳೋದಕ್ಕೋಸ್ಕರ ಅಳ್ತಾ ಇರ್ತಾರೆ. ರಾಜ ಮತ್ತೆ ಬರ್ಬೋದೇನೋ ಅಂತ ಕೆಲವು ದಿನ ಕಾಯ್ತಾರೆ, ಆದರೆ ರಾಜ ವಾಪಸ್ ಬರೋದೇ ಇಲ್ಲ. ಒಂದು ದಿನ ಒಳ್ಳೆ ಮುಹೂರ್ತವನ್ನು ನೋಡಿ ಮಹಾಪದ್ಮ, ಅವನ ಮಗ ಇದ್ದ ಅಲ್ವಾ, ಪದ್ಮನ ಮಗ ಮಹಾಪದ್ಮ ಅಂತ, ಅವನಿಗೆ ರಾಜ್ಯಾಭಿಷೇಕವನ್ನು ಮಾಡಿ ರಾಜ ಪಟ್ಟವನ್ನು ಕಟ್ಟಿ ಸುವ್ರತೆ ಅನ್ನೋ ರಾಣಿಗೆ ಪಟ್ಟದ ರಾಣಿಯ ಸ್ಥಾನವನ್ನು ಕೊಟ್ಟು ವಿಶ್ವಸೇನ ಸುಂದರಿ ಮಹಾದೇವಿಯ ಜೊತೆಗೆ ರಹಸ್ಯ ಸಂಬಂಧವನ್ನು ಇಟ್ಕೊಂಡು ಬಾಳ್ವೆ ನಡೆಸ್ತಾ ಇರ್ತಾನೆ. ವಿಶ್ವಸೇನ ಇಷ್ಟೆಲ್ಲ ಮಾಡಿದ್ದು ಇವಳಿಗೋಸ್ಕರ ಅಲ್ವಾ, ಈ ರಾಣಿ ತನ್ನ ವಶ ಆಗಬೇಕು ಅಂತ ಈಗ ಆಗಿದ್ದಾಳೆ ನೋಡಿ. ಹೀಗೆ ಕೆಲವು ಕಾಲ ಕಳೆಯುತ್ತೆ. ಒಂದಿನ ಮಹಾಪದ್ಮ ಅರಸ ಆಗಿದ್ದ ಅಲ್ವಾ, ಅವನು ಯೋಚನೆ ಮಾಡ್ತಾನೆ, ನನ್ನ ತಂದೆ ಯಾವ ರೀತಿ ಹತರಾದರು, ಅಥವಾ ಎಲ್ಲರೂ ದೇಶಾಂತರ ಹೊರಟೋಗ್ಬಿಟ್ರಾ, ಹೋಗಿದ್ದಾದರೂ ಎಲ್ಲಿಗೆ, ಇಷ್ಟೊಂದು ದೊಡ್ಡದಾಗಿರುವಂಥ ನಗರದಲ್ಲಿ ನಮ್ಮ ತಂದೆ ಎಲ್ಲಿಗೆ ಹೋದರು ಅಥವಾ ಯಾವ ಥರ ಮರಣವನ್ನು ಹೊಂದರು ಅಂತ ಯಾರೊಬ್ರಿಗೂ ಗೊತ್ತಾಗ್ಲಿಲ್ವಾ? ಇಲ್ಲ, ಯಾರಿಗಾದರೂ ಗೊತ್ತಿರುತ್ತೆ, ಗೊತ್ತಿರೋರನ್ನ ಹೇಗಾದರೂ ಮಾಡಿ ವಿಚಾರಿಸಿ ಕೇಳಬೇಕು ಅಂತ ಮಹಾಪದ್ಮ ಆ ದಿನ ರಾತ್ರಿನೇ ಅರಮನೆಯಿಂದ ಹೊರಟು ತನ್ನ ಪಟ್ಟಣದ ನಗರದ ಬೀದಿಗಳಲ್ಲಿ ಸಂಚಾರ ಮಾಡ್ತಾನೆ. ಮಧ್ಯರಾತ್ರಿಯ ಸಮಯ ಆಗಿರುತ್ತೆ. ಈ ರಾಜ ರತ್ನಖಚಿತವಾದ ಗುರಾಣಿಯನ್ನು ಎದೆಯ ಪಕ್ಕದಲ್ಲಿ ಸಿಕ್ಕಿಸಿಕೊಂಡು ಓರೆಯಿಂದ ಹೊರತೆಗೆದ ಖಡ್ಗದೊಂದಿಗೆ ಮನೆ ಮನೆಯ ಬಾಗಿಲುಗಳಿಗೆ ಹೋಗಿ ಜನರ ಮಾತುಗಳನ್ನು ಕೇಳ್ತಾ ಮುಂದೆ ನಡೀತಾ ಇರ್ತಾನೆ. ಹೀಗೆ ಹೋಗ್ಬೇಕಾದ್ರೆ ವಸಂತಕ ಅನ್ನೋ ಮಾಲೆಗಾರನ ಮನೆಯ ಸಮೀಪ ಬರ್ತಾನೆ. ಇಲ್ಲಿ ವಸಂತಕನ ಹೆಂಡತಿ ಸತ್ತೋಗ್ಬಿಟ್ಟಿರ್ತಾಳೆ. ಆಕೆಯ ಅಗಲಿಕೆಯಿಂದ ತುಂಬ ದುಃಖತಪ್ತನಾಗಿ ಇವನು ವಿಶೇಷಾರ್ಥವಾಗಿ, ಅಂದರೆ ಒಂದೇ ವಾಕ್ಯ ಎರಡೆರಡು ಅರ್ಥ ಕೊಡುವಂಥ ರೀತಿಯಲ್ಲಿ ದುಃಖದ ಮಾತುಗಳನ್ನ ಆಡ್ತಾ ಇರ್ತಾನೆ. ಈ ಎಲ್ಲ ಮಾತುಗಳು ರಾಜನ ಕಿವಿಗೆ ಬೀಳುತ್ತೆ. ಅವನು ಆಡಿದ ಮಾತಾದರೂ ಯಾವುದು ಅಂತ ಅಂದರೆ, ಕೆನ್ನೈದಿಲೆಯ ಎಸಳಿನಂತೆ ಶ್ಯಾಮಲವಾಗಿರುವವಳೆ, ನೀಲಿ ಬಣ್ಣದ ತಾವರೆಯೇ, ಬಾಲೆಯೇ, ಮಂಗಳಾಂಗಿಯೇ, ನಿನ್ನ ಗುಣಗಳಿಂದಾಗಿ ನಾನು ಸಂತಾಪಗೊಳ್ಳುತ್ತಿದ್ದೇನೆ.
ಪ್ರಪಂಚವು ಅಂದರೆ ವಿಶ್ವಸೇನನು ಮರದ ಕೊಂಬೆಯಿಂದ ನಡುಕಗೊಂಡಿದ್ದ ಅಂತ ಹೇಳ್ತಾನೆ. ಅಂದರೆ ಅವನು ಒಂದು ಮರ ಅಲ್ಲಾಡಿದ್ದಕ್ಕೆ ತುಂಬ ಹೆದರ್ಕೊಂಡೋದ ಅಂತ ಹೇಳ್ತಾ ಇದ್ದಾನೆ. ಇದೇನರ್ಥ ಇಲ್ಲಿ? ಅವನು ಕೇವಲ ಒಂದು ಮರದ ಕೊಂಬೆಯಿಂದ ಹೆದರ್ಕೊಂಡು ತುಂಬ ದುಃಖ ತಪ್ತನಾಗಿ ಮನೆಗೆ ಹೋದ ಅಲ್ವಾ? ನಾನು ನಿನ್ನ ಅಗಲಿಕೆಯಿಂದ ತುಂಬ ದುಃಖವನ್ನು ಅನುಭವಿಸ್ತಾ ಇದ್ದೀನಿ ಅಂತ ಆ ವಸಂತಕ ಮಾಲೆಗಾರ ಹೇಳ್ತಾ ಇದ್ದಾನೆ. ಅಂದರೆ ಆ ಭಯದ ನೋವಿಗಿಂತಲೂ ನಿನ್ನ ಅಗಲಿಕೆಯ ನೋವೇ ನನಗೆ ತುಂಬ ಕಾಡ್ತಾ ಇದೆ, ತುಂಬ ದುಃಖವನ್ನು ಉಂಟು ಮಾಡ್ತಾ ಇದೆ ಅಂತ ಅರ್ಥ. ಈ ಎಲ್ಲ ಮಾತುಗಳನ್ನ ಮಹಾಪದ್ಮ ಕೇಳಿಸ್ಕೊತಾನೆ. ಕೇಳಿಸ್ಕೊಂಡು ವಾಪಸ್ ತನ್ನ ಅರಮನೆಗೆ ಹೋಗ್ತಾನೆ. ಸೂರ್ಯೋದಯ ಆಗುತ್ತೆ. ರಾಜಸಭೆಯನ್ನು ಕರೀತಾನೆ. ಸಾಮಂತ ಮಹಾ ಸಾಮಂತರಿಂದ ಸುತ್ತುವರೆದು ಆ ಮಾಲೆಗಾರನನ್ನು ದೂತರನ್ನು ಕಳಿಸಿ ಬರಮಾಡ್ಕೊಳ್ತಾನೆ. ಎಲ್ಲಿಗೆ? ರಾಜಸಭೆಗೆ ವಸಂತಕ ಅನ್ನೋ ಮಾಲೆಗಾರನನ್ನು ಬರಮಾಡ್ಕೊಳ್ತಾನೆ. ಈಗ ಆ ತುಂಬಿದ ಸಭೆಯಲ್ಲಿ ರಾಜ ಮಾತಾಡ್ತಾನೆ. ನಮ್ಮ ರಾಜನನ್ನು ಯಾರು ಕೊಂದರೆಂದು ನೀನು ತಿಳಿದಿರುವೆ? ಹೆದರದೆ ಹೇಳು, ಇಲ್ಲವಾದರೆ ನಿನ್ನನ್ನು ನಾನು ಕೊಲ್ಲಿಸುತ್ತೇನೆ ಅಂತ ರಾಜ ಹೇಳ್ತಾನೆ. ಆಗ ಮಾಲೆಗಾರ ತುಂಬ ಭಯಭೀತನಾಗಿ ಎಲ್ಲ ಸತ್ಯವನ್ನು ಹೇಳ್ತಾನೆ. ದೇವ, ಮುಂಜಾನೆಯ ಹೊತ್ತಿನಲ್ಲಿ ವಿಶ್ವಸೇನ ಮಂತ್ರಿಯು ಅರಸನನ್ನ ಉದ್ಯಾನವನಕ್ಕೆ ಕರೆದುಕೊಂಡು ಬಂದು ಬಾವಿಯ ದಡದಲ್ಲಿದ್ದು ತಿವಿದು ಕೊಂದು ಬಾವಿಗೆ ನೂಕಿದ್ದಾನೆ. ಮರ ಹತ್ತಿ ಹೂ ಕುಯ್ಯುತ್ತಿದ್ದ ನಾನು ಅದನ್ನು ಕಂಡು ಎಲ್ಲಿಯಾದರೂ ನನ್ನನ್ನು ಕೊಲ್ಲುವನು ಎಂದು ಹೆದರಿಕೆಯಿಂದ ಹಾರಿ ಓಡಿ ತಪ್ಪಿಸಿಕೊಂಡೆನು. ಇದು ನಡೆದ ಸಂಗತಿ, ನಾ ಕಂಡ ಸಂಗತಿ ಅಂತ ಆ ವಸಂತಕ ಮಾಲೆಗಾರ ಹೇಳ್ತಾನೆ. ರಾಜನಿಗೆ ಈಗ ಖುಷಿಯಾಗುತ್ತೆ. ಅವನ ಧೈರ್ಯವನ್ನು, ಅವನ ಸತ್ಯವಂತಿಕೆಯನ್ನು ಮೆಚ್ಕೊಂಡು ವಿಶೇಷವಾಗಿ ಹೊಗಳಿ ಸ್ವತಃ ತಾವು ಧರಿಸಿರುವಂತಹ ಆಭರಣ ವಸ್ತ್ರಾದಿಗಳನ್ನು ಹಾಗೆ ಕೆಲವೊಂದಿಷ್ಟು ಗ್ರಾಮಗಳನ್ನು ಅವನಿಗೆ ಕೊಟ್ಟು ಅವನನ್ನು ಖುಷಿಗೊಳಿಸ್ತಾನೆ. ಹಾಗೆ ಆ ತುಂಬಿದ ಸಭೆಯಲ್ಲಿ ಆ ಮಂತ್ರಿಯ ದುಷ್ಕೃತ್ಯವನ್ನು ಎಲ್ಲರೂ ತಿಳಿಯುವಂತೆ ಮಾಡಿ ಅವನನ್ನು ಅವನ ಮಕ್ಕಳು, ಗೆಳೆಯರು, ಹೆಂಡತಿಯರು, ಸ್ವಜನರು, ಬಂಧುಗಳು ಸಮೇತವಾಗಿ ಎಲ್ಲರನ್ನ ಕೊಲ್ಲಬೇಕು ಅಂತ ಆಲೋಚನೆ ಮಾಡ್ತಿರ್ತಾನೆ. ಯಾರು? ಮಹಾಪದ್ಮ ಅನ್ನೋ ರಾಜ. ಇವನ ಆಲೋಚನೆಗೆ ಅಲ್ಲಿ ನೆರೆದಿರುವಂತಹ ಸಾಮಂತ ಮುಂತಾದಿ ಮಹಾಸಾಮಂತರೆಲ್ಲರೂ ಬೇಡ, ಹೀಗೆ ಮಾಡೋದು ಬೇಡ ಅಂತ ತಡೆದವ್ರು ಎಲ್ಲರನ್ನೂ ನೆಲಮಾಳಿಗೆಯಲ್ಲಿ ಸೆರೆಯಾಗಿಡಿಸ್ತಾನೆ. ಯಾಕೆ ಹೇಳಿ? ಅವ್ರು ಯಾರೂ ರಾಜನಿಗೆ ನಿಷ್ಠನಾಗಿರಲಿಲ್ಲ, ಹಾಗಾಗಿ ಅವರೆಲ್ಲರನ್ನ ಬಂಧಿಸ್ತಾನೆ ನೆಲಮಾಳಿಗೆಯಲ್ಲಿ. ಆ ನೆಲಮಾಳಿಗೆ ಯಾವ ಥರ ಇರುತ್ತೆ ಅಂತಂದರೆ ಅದಕ್ಕೆ ಕೇವಲ ಒಂದೇ ಒಂದು ಮಣ್ಣಿನ ಮುಚ್ಚಳ ಹೋಗೋಷ್ಟು ಮಾತ್ರ ಒಂದು ಬಾಗಿಲು ಥರ ಮಾಡ್ಕೊಂಡಿರ್ತಾರೆ. ಪ್ರತಿದಿನಕ್ಕೆ ಒಂದು ಶ್ರಾವೆ ಅಥವಾ ಒಂದು ಮುಚ್ಚಳ ತುಂಬ ಅನ್ನವನ್ನು, ಒಂದು ಮೊಗೆ, ಒಂದು ಮಣ್ಣಿನ ಚಿಕ್ಕ ಕುಡಿಕೆಯಷ್ಟು ನೀರನ್ನು ಮಾತ್ರ ಆ ನೆಲಮಾಳಿಗೆ ಒಳಗೆ ಕೊಡ್ತಾ ಇರ್ತಾರೆ. ಇಲ್ಲಿರೋರು ತುಂಬ ಜನ, ಯಾರು ಈ ವಿಷ್ಣು ಸೇನನನ್ನು ಸೇರಿಸಿ ತುಂಬ ಜನ ರಾಜರು, ಸಾಮಂತರು, ಅವನ ಪರಿವಾರ ಪೂರ್ತಿ ನೆಲಮಾಳಿಗೆಯಲ್ಲಿ ಸೆರೆಯಾಗಿರ್ತಾರೆ. ಅವರಿಗೆ ಒಂದು ಶ್ರಾವೆ ಅನ್ನ, ಒಂದು ಚಿಕ್ಕ ಮಣ್ಣಿನ ಕುಡಿಕೆಯಷ್ಟು ನೀರನ್ನು ಮಾತ್ರ ಕೊಡ್ತಾ ಇರ್ತಾನೆ. ಫಾರ್ ಎಕ್ಸಾಂಪಲ್, ಕುರುಕ್ಷೇತ್ರ ಫಿಲಮ್ ನೋಡಿರ್ತೀರಲ್ವ, ಅದರಲ್ಲಿ ಈ ಶಕುನಿಯ ಫ್ಯಾಮಿಲಿಯನ್ನು ನೆಲಮಾಳಿಗೆಯಲ್ಲಿ ಇಟ್ಬಿಟ್ಟು ಒಂದು ಮುಷ್ಟಿ ಅಂದರೆ ಒಂದೇ ಒಂದು ಮಿತಿಗೆ ಆಗೋಷ್ಟು ಅನ್ನವನ್ನು ಮಾತ್ರ ಕೊಟ್ಟು ಅವ್ರಿಗೆ ತಿನ್ನೋದಕ್ಕೆ, ತಿಂದು ಬದುಕಿ ಅಂತ ದುರ್ಯೋಧನ ಹೇಳ್ತಾ ಇರ್ತಾನಲ್ವ, ಸೇಮ್ ಅದೇ ಥರನೇ ನೆಲಮಾಳಿಗೆ ಅಷ್ಟೇ ಅನ್ನ, ಒಂದೇ ಒಂದು ಚಿಕ್ಕ ಮಣ್ಣಿನ ಕುಡಿಕೆಯಲ್ಲಿ ನೀರನ್ನು ಕೊಡ್ತಾ ಇರ್ತಾರೆ. ಇದನ್ನು ಅಲ್ಲಿರುವಂಥ ಅಷ್ಟು ಮಂದಿನೂ ಪಾಲು ಮಾಡಿ ತಿನ್ಕೊಬೇಕಾಗಿತ್ತು. ಹೀಗೆ ತುಂಬ ದಿನ ಕಳೆಯುತ್ತೆ. ಒಂದಿನ ಈ ಕಾಪಿ ಅಥವಾ ವಿಷ್ಣು ಸೇನನಿಗೆ ಒಂದು ಆಲೋಚನೆ ಬರುತ್ತೆ.
ಈ ಥರ ನಾವು ಒಂದೊಂದೇ ಅಗಲು ತಿಂತ ಒಬ್ಬರು ಬದುಕೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ನಾವು ಇಷ್ಟೊಂದು ಮಂದಿಯೂ ಸಾಯುವವರು ಅಲ್ಲ ಅಥವಾ ಬದುಕೋರು ಅಲ್ಲ. ನಮ್ಮಲ್ಲಿ ಯಾರಾದರೂ ತುಂಬ ಬುದ್ಧಿವಂತರು, ಈ ನಂದರನ್ನು ವಿರೋಧ ಮಾಡೋಂಥವ್ರು, ಅವರನ್ನ ನಾಶ ಮಾಡೋಂತಹ ಯಾರಾದರೂ ಇದ್ದರೆ ಅವರು ಈ ಶ್ರಾವ್ಯ ಅನ್ನವನ್ನು ತಿನ್ನಲಿ ಅಂತ ಹೇಳ್ತಾರೆ. ಈ ಮಾತಿಗೆ ಅಲ್ಲೇ ಇದ್ದಂತಹ ಈ ಕಾಪಿಯ ಮಗ ಆಗಿರುವಂತಹ ಸುಬಂಧು ಅನ್ನೋನು, ನಮ್ಮ ಶತ್ರುವನ್ನು ಘಾತಿಸಲು, ನಂದನ ವಂಶವನ್ನು ನಿರ್ಮೂಲನ ಮಾಡಲು ನಾನು ಸಮರ್ಥನಾಗಿರುವೆನು ಅಂತ ಹೇಳ್ತಾನೆ. ಬರೀ ಹೇಳೋದಲ್ಲ, ಶಪಥನೇ ಮಾಡ್ತಾನೆ. ಈಗ ಆ ಕಾಪಿ ಮತ್ತು ಆ ರಾಜಸಮೂಹ ಎಲ್ಲರೂ ಆ ಶ್ರಾವೆ ಅಂದರೆ ಒಂದು ಮುಚ್ಚಳಿಕೆ ಅನ್ನವನ್ನು ತಿನ್ನೋದಕ್ಕೆ ಇವನೊಬ್ಬನಿಗೆ ಕೊಡ್ತಾರೆ. ಮಿಕ್ಕವರೆಲ್ಲ ದಿನ ಕಳೆದಂತೆ ಎಲ್ಲರೂ ಸತ್ತೋಗ್ಬಿಡ್ತಾರೆ. ಇವನೊಬ್ಬ ಮಾತ್ರ ಕಟ್ಟೆ ಕಡೆಯದಾಗಿ ಉಳ್ಕೊತಾನೆ. ಇವರನ್ನೆಲ್ಲ ನೆಲಮಾಳಿಗೆಯಲ್ಲಿ ಬಂಧಿಸಿ ಈಗ ಆಲ್ರೆಡಿ 3 ವರ್ಷ ಆಗಿರುತ್ತೆ. ರಾಜರು ಸಾಮಂತರನ್ನ ನೆಲಮಾಳಿಗೆಯಲ್ಲಿ ಬಂಧಿಸಿದಾನೆ ಅಂತ ಅಕ್ಕಪಕ್ಕದ ರಾಜರುಗಳು, ಗಡಿನಾಡ ರಾಜರುಗಳೆಲ್ಲ ಇವನ ಮೇಲೆ ಕೆರಳಿ ಯುದ್ಧಕ್ಕೆ ಬರ್ತಾ ಇರ್ತಾರೆ. ಅದೇ ಹೊತ್ತಿಗೆ ಈ ರಾಜನಿಗೆ, ಮಹಾಪದ್ಮನ್ಗೆ ಆ ಮಂತ್ರಿ ಕಾಪಿ ಎಷ್ಟು ಶೌರ್ಯ ಗುಣ ಹೊಂದಿದ್ದ, ಅವನೆಂಥ ಪರಾಕ್ರಮಿಯಾಗಿದ್ದ ಅಂತ ಅವನನ್ನು ನೆನಪಿಸ್ಕೊತಾನೆ. ನೆನಪಿಸ್ಕೊಂಡು ಆ ಶ್ರಾವೆಯಲ್ಲಿ ಅಂದರೆ ಮುಚ್ಚಳಿಕೆಯಲ್ಲಿ ಕೊಡ್ತಿರೋಂಥ ಅನ್ನವನ್ನು ತಿಂದು ಇಲ್ಲಿವರೆಗೆ ಯಾರಾದರೂ ಬದುಕಿದಾರಾ ನೋಡ್ಕೊಂಡು ಬನ್ನಿ ಅಂತ ತನ್ನ ಸೇವಕರಿಗೆ ಹೇಳ್ತಾರೆ. ಆ ಸೇವಕರು ಕೂಡ ಹೋಗಿ ನೋಡಿಕೊಂಡು ಸುಬಂಧು ಅನ್ನೋನು ಮಾತ್ರ ಬದುಕಿದ್ದಾನೆ ಅಂತ ಹೇಳ್ತಾರೆ. ಈಗ ಈ ರಾಜ ಸುಬಂಧುವನ್ನು ನೆಲಮಾಳಿಗೆಯಿಂದ ತೆಗೆಸಿ ಸನ್ಮಾನ ದಾನಗಳಿಂದ ಅವನನ್ನು ಸತ್ಕರಿಸಿ ಅವನಿಗೆ ಕ್ಷಮಾದಾನವನ್ನು ಕೊಟ್ಟು ಮಂತ್ರಿ ಪದವಿಯನ್ನು ಕೊಡ್ತಾನೆ. ಯಾಕಂದರೆ ಇನ್ನಾದರೂ ತನ್ನ ಜೊತೆ ಚೆನ್ನಾಗಿರಲಿ ಅಂತ ಅವನಿಗೆ ತನ್ನ ತಂದೆಯ ಪದವಿ, ಮಂತ್ರಿ ಪದವಿಯನ್ನೇ ಕೊಡ್ತಾನೆ. ಈತ ಸುಬಂಧು ಈಗ ಆಲ್ರೆಡಿ ದಂಡೆತ್ತಿ ಬರ್ತಾ ಇದ್ದಾರಲ್ವ ಶತ್ರು ರಾಜರುಗಳು, ಅವರೆಲ್ಲರನ್ನ ರಾಜನ ವಿರುದ್ಧ ಹೋಗೋದಕ್ಕೆ ಬಿಡದೆ ಬಹಳ ಹಿಂದೆ ಯಾವ ರೀತಿ ಸ್ನೇಹ ಪರವಾಗಿದ್ರಲ್ವಾ ಅದೇ ರೀತಿಯಾಗಿ ಇರೋ ಥರ ತನ್ನ ಬುದ್ಧಿ ಪ್ರಯೋಗದಿಂದ ಮಾಡ್ತಾನೆ. ಶತ್ರು ರಾಜರನ್ನ ಅರ್ಧದಲ್ಲೇ ತಡೆದು ನಿಲ್ಲಿಸಿದಾನೆ ಅನ್ನೋ ವಿಷಯ ರಾಜನಿಗೆ ಗೊತ್ತಾಗುತ್ತೆ, ಮಹಾಪದ್ಮನ್ಗೆ. ಅವನು ತುಂಬಾನೇ ಖುಷಿಯಾಗುತ್ತೆ. ಇನ್ಮೇಲೆ ಅತಿಶಯವಾದಂಥ ಪ್ರೀತಿ ಉಂಟಾಗಿ ಈತನ ತಂದೆಯ ವೃತ್ತಿಗಿಂತ ಅತಿಶಯವಾಗಿರುವಂತಹ ವೃತ್ತಿಯನ್ನ, ಅಂದ್ರೆ ಮುಖ್ಯ ಪ್ರಧಾನ ವೃತ್ತಿಯನ್ನ ಇವನಿಗೆ ಕೊಡ್ತಾನೆ. ಈ ಮಂತ್ರಿ ವರ್ಗದಲ್ಲಿ ಎರಡನೇ ಮಂತ್ರಿಯಾಗಿ ಶಕಟಾಳ ಅನ್ನೋ ಮತ್ತೊಬ್ಬ ಇರ್ತಾನೆ. ಆ ಮಂತ್ರಿಯ ಮಗಳು ನಂದವತಿ ಅಂತ ಇರ್ತಾಳೆ. ಶಕಟಾಳ ಮಂತ್ರಿಯ ಮಗಳೇ ನಂದವತಿ. ಈ ನಂದವತಿಯನ್ನ ಸುಬಂಧು ಮದುವೆಯಾಗಿ ಪ್ರಧಾನ ಮಂತ್ರಿಯಾಗಿ ಇಷ್ಟವಾದಂತಹ ಸುಖಗಳನ್ನು ಅನುಭವಿಸ್ಕೊಂತ ಹಲವು ಕಾಲ ತುಂಬ ಚೆನ್ನಾಗಿ ಇರ್ತಾರೆ. ಆದರೆ ಇಲ್ಲಿ ಸುಬಂಧು ನಂದವಂಶವನ್ನು ನಾಶ ಮಾಡ್ತೀನಿ ಅಂತ ಪ್ರತಿಜ್ಞೆ ಮಾಡಿದ್ದ ಅಲ್ವಾ, ಅದನ್ನು ಮರ್ತೇ ಬಿಟ್ನ ಈಗ ಅಂತ ಅಂದರೆ ಇಲ್ಲ, ಅವನು ಈ ಪ್ರತಿಜ್ಞೆಯನ್ನು ಮರ್ತಿರೋದಿಲ್ಲ, ಬದಲಾಗಿ ಒಂದೊಳ್ಳೆ ಸಮಯಕ್ಕೆ ಕಾಯ್ತಾ ಇರ್ತಾನೆ. ಈ ಕತೆನ ಇಲ್ಲೇ ನಿಲ್ಲಿಸಿ ನೆಕ್ಸ್ಟ್ ಇನ್ನೊಂದು ಪಾರ್ಟ್ ಕತೆಗೆ ಬಂದರೆ, ಅದೇ ಮಗಧೆ ನಾಡಿನ ಶಾಲ್ಮಲಿ ಅನ್ನೋ ಅಗ್ರಹಾರದಲ್ಲಿ ಸೋಮಶರ್ಮ ಬ್ರಾಹ್ಮಣನಿಗೂ ಕಪಿಳೆ ಅನ್ನೋ ಬ್ರಾಹ್ಮಣತಿಗೂ 4 ದಾಡೆ ಹಲ್ಲುಗಳೊಂದಿಗೆ ಒಬ್ಬ ಮಗ ಹುಟ್ಟುತ್ತಾನೆ. ಸೋಮಶರ್ಮ ಮತ್ತು ಕಪಿಳೆ ಆ ಮಗುವಿಗೆ ಚಾಣಕ್ಯ ಅಂತ ಹೆಸರಿಡ್ತಾರೆ. ಜ್ಯೋತಿಷ್ಯವನ್ನು ಕೇಳಬೇಕಲ್ವ ಹುಟ್ಟಿದ ತಕ್ಷಣ, ಹಾಗಾಗಿ ಜ್ಯೋತಿಷಾಸ್ತ್ರವನ್ನು ಕೇಳಿದಾಗ ದಾಡೆ ಹಲ್ಲುಗಳುಳ್ಳ ಈ ಚಾಣಕ್ಯನಾದ ಇವನು ನಂದವಂಶಕ್ಕೆ ನಾಶಕಾರಿಯಾಗುವವನು.
ಅಥವಾ ರಾಜನಾಗಲಿ ರಾಜನನ್ನು ಕೊಲ್ಲುವವನಾಗಲಿ ಹಾಗೆಯೇ ಆಗುತ್ತಾನೆ, ಇದರಲ್ಲಿ ಸಂದೇಹವಿಲ್ಲ ಅಂತ ಭವಿಷ್ಯವನ್ನು ನುಡಿತಾರೆ. ಈ ಭವಿಷ್ಯ ಕೇಳಿ ತಂದೆ ಸೋಮಶರ್ಮನ್ಗೆ ಸ್ವಲ್ಪ ಭಯ ಆಗುತ್ತೆ. ನನ್ನ ಮಗ ರಾಜನನ್ನು ನಾಶ ಮಾಡೋಂಥವನ, ಈ ವಿಷಯ ರಾಜನ್ ಗೊತ್ತಾರೆ ನನ್ನ ಮಗನಿಗೆ ಏನಾಗ್ಬಿಡುತ್ತೋ ಅಂತ ಅವನೇನು ಮಾಡ್ತಾನೆ, ತಕ್ಷಣವೇ ಕೈ ಸಾಣೆಗಳಿಂದ ಮಗನ 4 ದಾಡೆಗಳನ್ನು ಉಜ್ಜಿಸಿ ತೆಗೆದು ಮಟ್ಟ ಮಾಡ್ತಾನೆ. ನಾರ್ಮಲಾಗಿ ಯಾವ ರೀತಿ ಹಲ್ಲಿರ್ತಾವಲ್ಲ ದಂತಪಂಕ್ತಿ, ಆ ಥರ ಮಾಡಿಸ್ತಾನೆ. ಇದಾದಮೇಲೆ ಈ ಚಾಣಕ್ಯ ಬೆಳೆದು ದೊಡ್ಡವನಾಗ್ತಾನೆ. 4 ವೇದಗಳು, 6 ವೇದಾಂಗಗಳು, 18 ಧರ್ಮಶಾಸ್ತ್ರಗಳು, ಮೀಮಾಂಸೆ, ವ್ಯಾಕರಣ, ಪ್ರಮಾಣಶಾಸ್ತ್ರ, ಛಂದಸ್ಸು, ಅಲಂಕಾರ ಇವೇ ಮೊದಲಾದ ಶಾಸ್ತ್ರಗಳನ್ನೆಲ್ಲ ಕಲ್ತ್ಕೊಂಡು ಋಷಿಗಳ ಬಳಿಯಲ್ಲಿ ಧರ್ಮವನ್ನು ಕೇಳಿ ಶ್ರಾವಕ ವ್ರತಗಳನ್ನು ಸ್ವೀಕಾರ ಮಾಡಿ ಸರಿಯಾದ ವಿಚಾರ ದೃಷ್ಟಿಯುಳ್ಳವನಾಗ್ತಾನೆ. ಅಂದರೆ ಸಕಲ ವಿದ್ಯಾ ಪಾರಂಗತ ಅಂತಾರಲ್ಲ, ಎಲ್ಲ ವಿದ್ಯೆಯನ್ನು ಬಲ್ಲವನಾಗ್ತಾನೆ. ಹೀಗೆ ಹಲವು ಕಾಲ ಕಳೆಯುತ್ತೆ. ಒಂದಿನ ಈ ಚಾಣಕ್ಯ ಪಾಟಲಿಪುತ್ರ ಪಟ್ಟಣಕ್ಕೆ ಬರ್ತಾನೆ. ಇಲ್ಲಿ ಯಾರಿದ್ರು ಹೇಳಿ? ಮಹಾಪದ್ಮ ರಾಜ ಇದ್ದ, ಸುಬಂಧು ಪ್ರಧಾನಮಂತ್ರಿಯಾಗಿದ್ದರು, ಶಕಟಾಳ ಎರಡನೇ ಮಂತ್ರಿಯಾಗಿದ್ದ. ಇವರಿರೋಂಥ ಪಟ್ಟಣಕ್ಕೆ ಚಾಣಕ್ಯ ಈಗ ಬರ್ತಾನೆ. ಇಲ್ಲಿಗೆ ಏನಕ್ಕೆ ಬಂದಿದ್ರು ಅಂತಂದರೆ ತನ್ನ ಪಾಂಡಿತ್ಯವನ್ನು ಪ್ರದರ್ಶನ ಮಾಡಿ ಒಂದು ಒಳ್ಳೆ ಕೆಲಸವನ್ನು ಪಡ್ಕೊಬೇಕು ಅಂತ ಬಂದಿರ್ತಾರೆ. ಈಗ ಇವರ ಪಾಂಡಿತ್ಯವನ್ನು ಸರಿಯಾದಂತಹ ವಿಚಾರ ದೃಷ್ಟಿಯುಳ್ಳವರನ್ನು ಉದಾತ್ತವಾದಂಥ ರೂಪವನ್ನು ಶಕಟಾಳ ಅಂದರೆ ಮಹಾಪದ್ಮನ ಎರಡನೇ ಮಂತ್ರಿಯಾಗಿರುವಂಥ ಶಕಟಾಳ ನೋಡಿ ಅವನ ಚಿಕ್ಕ ಮಗಳಾಗಿರುವಂಥ ಯಶೋಮತಿಯನ್ನು ಇವನಿಗೆ ಕೊಟ್ಟು ಮದುವೆ ಮಾಡ್ತಾನೆ. ಯಾರು? ಶಕಟಾಳ ಅನ್ನೋನು ತನ್ನ ಚಿಕ್ಕ ಮಗಳಾಗಿರುವಂಥ ಯಶೋಮತಿಯನ್ನು ಚಾಣಕ್ಯನಿಗೆ ಕೊಟ್ಟು ಮದುವೆ ಮಾಡ್ತಾನೆ. ಈಕೆನ ಮದುವೆ ಮಾಡಿಕೊಂಡು ಅದೇ ಪಾಟಲಿಪುತ್ರದಲ್ಲಿ ತನ್ನ ಮಾವನ ಮನೆಯಲ್ಲಿ ತುಂಬ ಸುಖವಾಗಿ ಕಾಲವನ್ನು ಕಳೀತಾ ಇರ್ತಾನೆ ಚಾಣಕ್ಯ. ಒಂದಿನ ಶೋಣೆ ಅನ್ನೋ ನದಿಯ ತೀರದಲ್ಲಿ ಚಾಣಕ್ಯ ಅಭ್ಯಂಜನವನ್ನು ಮಾಡಿ ವಾಪಸ್ ಬರಬೇಕಾದ್ರೆ ಎಳೆಯ ದರ್ಬೆ ಕಾಲಿಗೆ ಚುಚ್ಚಿ ರಕ್ತ ಸೋರ್ತಾ ಇರುತ್ತೆ. ಈ ಯಕಶ್ಚಿತ್ ಒಂದು ದರ್ಬೆ ನನ್ನ ಕಾಲಿಗೆ ಚುಚ್ಚಿ ರಕ್ತ ಬರೋ ಹಂಗೆ ಮಾಡ್ಬಿಡ್ತಲ್ಲ ಅಂತ ಆ ದರ್ಬೆ ಮೇಲೆ ತುಂಬ ಕೋಪಗೊಂಡು ಅದನ್ನು ಕಿತ್ತು ಸುಟ್ಟು ಹಾಕ್ಬಿಡ್ತಾನೆ. ನೋಡಿ, ಈ ದೃಶ್ಯವನ್ನು ಸುಬಂಧು ನೋಡ್ತಾನೆ. ಪ್ರಧಾನಮಂತ್ರಿಯಾಗಿರುವಂಥ ಸುಬಂಧು ನೋಡಿ ಯಾಕೆ ನೀನು ಈ ಥರ ಮಾಡಿದೆ ಅಂತ ಎಲ್ಲ ವಿಚಾರಿಸ್ಕೊತಾನೆ. ಆವಾಗ ಚಾಣಕ್ಯ ಹೇಳ್ತಾನೆ, ತನ್ನ ವೈರಿಯನ್ನು ನಾನು ನಾಶ ಮಾಡೇ ಮಾಡ್ತೀನಿ, ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಅಂತ ಹೇಳ್ತಾನೆ. ಇವನು ಈ ಮಾತು ಕೇಳಿ ಸುಬಂಧುಗೆ ಇವನ ಹಿಂದಿನ ಭವಿಷ್ಯ ಎಲ್ಲ ನೆನಪಾಗುತ್ತೆ. ಯಾಕಂದರೆ ಈ ಮಗು ಹುಟ್ಟಿದ ತಕ್ಷಣ ಇವನ ಭವಿಷ್ಯ ಆ ಪಟ್ಟಣದ ತುಂಬ ಮಾತಾಗಿತ್ತಲ್ವ, ಅದು ಸುಬಂಧುಗೂ ಸಹ ಮುಟ್ಟಿರುತ್ತೆ. ತಕ್ಷಣವೇ ಸುಬಂಧುಗೆ ಇವನೇ ಚಾಣಕ್ಯ ಅಂತ ಅರಿವಾಗುತ್ತೆ. 4 ದಾಡೆ ಹಲ್ಲುಳ್ಳವನು, ನಂದವಂಶ ನಾಶಕನೂ ಆದ ಈ ಚಾಣಕ್ಯನು ಮುಂದೆ ರಾಜ ಅಥವಾ ಮಂತ್ರಿಯಾಗುವನು, ಇದರಲ್ಲಿ ಯಾವುದೇ ಸಂದೇಹವಿಲ್ಲ. ನನ್ನ ಶಪಥದ ಪೂರೈಕೆಗೆ ಒಬ್ಬ ಒಳ್ಳೆಯ ಸ್ನೇಹಿತನನ್ನು ಪಡೆದೆನು ಅಂತ ಮನಸ್ಸಲ್ಲೇ ತುಂಬ ಖುಷಿ ಪಟ್ಕೊತಾನೆ. ಸರಿ, ಇವನ ಬುದ್ಧಿಶಕ್ತಿಯನ್ನು ಪರೀಕ್ಷೆ ಮಾಡಬೇಕಲ್ವಾ ಅಂತ ಅಂದ್ಬಿಟ್ಟು ರಾಜನ ಸಭಾಮಂದಿರದಲ್ಲಿ ಒಂದು ಶ್ಲೋಕವನ್ನು ಬರೆದು ಹೋಗ್ತಾನೆ. ಯಾರು? ಸುಬಂಧು ಅನ್ನೋ ಪ್ರಧಾನಮಂತ್ರಿ ರಾಜನ ಸಭಾಮಂದಿರದಲ್ಲಿ ಒಂದು ಶ್ಲೋಕವನ್ನು ಬರೆದು ಹೋಗ್ತಾನೆ. ಆ ಶ್ಲೋಕದಲ್ಲಿ ಏನಿತ್ತು ಅಂತಂದರೆ, ರಾಜನೀತಿ ಶಾಸ್ತ್ರದಲ್ಲಿ ಪಾರಂಗತರಾದವರಿಂದ ಸಾವಿರಾರು ಶಕ್ತಿಗಳಿಂದ ಉದ್ಯಮಗಳನ್ನು ಎರಡನೆಯದಾಗಿ ಉಳ್ಳವರಿಂದ ಪೂರ್ಣವಾಗಿ ಭೂಮಿಯನ್ನು ಗೆಲ್ಲಲು ಸಾಧ್ಯ ಅಂತ ಬರೆದಿರುತ್ತೆ. ಈ ಥರ ಬರೆದಿರುವಂಥ ಒಂದು ಶ್ಲೋಕವನ್ನು ಈ ಚಾಣಕ್ಯ ನೋಡ್ತಾನೆ. ನೋಡಿಬಿಟ್ಟು ಇದರಲ್ಲಿ ರಾಜನೀತಿ ಶಾಸ್ತ್ರದ ಪ್ರೌಢಿಮೆ ಏನೂ ಇಲ್ಲ ಅಂತ ಅದನ್ನು ಅಳಿಸಿ ಅದೇ ಜಾಗದಲ್ಲಿ ರಾಜನೀತಿ ಪಾರಂಗತನಾದವನಿಂದ ಒಬ್ಬ ವ್ಯಕ್ತಿಯಿಂದ ಉದ್ಯಮವನ್ನು, ಎರಡನೆಯದಾಗಿ ಉಳ್ಳವನಿಂದ ಪೂರ್ಣವಾಗಿ ಭೂಮಿಯನ್ನು ಗೆಲ್ಲಲು ಸಾಧ್ಯ ಅಂತ ಬರೆದ್ಬಿಟ್ಟು ಹೋಗ್ತಾರೆ. ನೆಕ್ಸ್ಟ್ ಡೇ ಸುಬಂಧು ಬರ್ತಾನೆ, ಅದನ್ನು ಓದ್ತಾನೆ. ಆ ಶ್ಲೋಕವನ್ನು ಓದ್ಬಿಟ್ಟು ಸೈನಿಕರ ಹತ್ರ ಕೇಳ್ತಾನೆ, ಯಾರು ಇದನ್ನು ಬರೆದಿದ್ದು ಅಂತ. ಆಗ ಸೈನಿಕರು ಚಾಣಕ್ಯ ಬರೆದಿದ್ದಾರೆ ಅಂತ ಹೇಳ್ತಾರೆ. ಆಗ ಸುಬಂಧು ಅನ್ಕೊತಾನೆ, ಇವನು ಈ ಥರ ಬರಿಬೇಕಾದ್ರೆ ಇದಕ್ಕೆ ಅನುಗುಣವಾಗಿರುವಂತಹ ಬುದ್ಧಿಶಕ್ತಿ ಅದನ್ನು ಇರಲೇಬೇಕು ಅಂತ ಅಂದ್ಕೊಂಡು ತುಂಬ ಖುಷಿ ಪಟ್ಕೊತಾನೆ. ಇನ್ನು ಇರುವಂಥ ಬುದ್ಧಿಶಕ್ತಿಯನ್ನು, ಆ ಕೋಪವನ್ನು ಹೇಗಾದ್ರು ತನ್ನ ಬಳಕೆಗೆ ಉಪಯೋಗ ಮಾಡ್ಕೊಬೇಕಲ್ಲ ಅಂದ್ಬಿಟ್ಟು ಯೋಚನೆ ಮಾಡಿ ವಾಪಸ್ ತನ್ನ ಮನೆಗೆ ಹೋಗ್ತಾನೆ. ಒಂದಿನ ಈ ಸುಬಂಧು ಮಂತ್ರಿ ಏನು ಮಾಡ್ತಾನೆ, ತನ್ನ ಮಗಳ ರವಿಕೆ ಶಾಸ್ತ್ರದ ಸಮಾರಂಭಕ್ಕೆ ತನ್ನ ಜನಗಳನ್ನು, ಬಂಧು ಬಾಂಧವರನ್ನು, ಪರಿವಾರದವರನ್ನೆಲ್ಲ ಕರೆಸಿ ದಿವ್ಯವಾಗಿರುವಂತಹ ಶ್ರೇಷ್ಠವಾದಂತಹ ಭೋಜನವನ್ನು ಕೊಟ್ಟು ವಸ್ತ್ರ ಆಭರಣಗಳಿಂದ ಅವ್ರಿಗೆ ಸತ್ಕಾರವನ್ನು ಮಾಡಿ ಅವ್ರನ್ನ ತುಂಬ ಚೆನ್ನಾಗಿ ನೋಡ್ಕೊತಾ ಇರ್ತಾನೆ. ಆದರೆ ಈ ಸಮಾರಂಭಕ್ಕೆ ಚಾಣಕ್ಯ ಮತ್ತು ಅವನ ಹೆಂಡತಿಯನ್ನು ಸಹ ಕರೆದಿದ್ದ ಅಲ್ವಾ, ಇವರಿಗೆ ಆ ವಸ್ತ್ರಾಭರಣನೂ ಇಲ್ಲ ಅಥವಾ ದಿವ್ಯವಾಗಿರುವಂಥ ಭೋಜನನೂ ಇಲ್ಲ. ಮತ್ತು ಏನು ಊಟ ಕೊಟ್ಟ ಇವ್ರಿಗೆ ಅಂತಂದರೆ ಅನ್ನದ ಗಂಜಿಯ ಕೆನೆಯನ್ನು ತನ್ನ ಮಡದಿ ನಂದವತಿಯ ಕೈಯಲ್ಲಿ ಕಳಿಸ್ತಾನೆ. ಆಕೆ ಅದನ್ನು ತಗೊಂಡೋಗಿ ಅವರಿಬ್ಬರಿಗೂ ಗಂಜಿಯ ಕೆನೆ ಇದೆ ಅಂತ ಹೇಳಿ ಯಶೋಮತಿಗೆ ಕೊಟ್ಟು ಅಲ್ಲಿಂದ ಹೊರಟೋಗ್ತಾಳೆ. ಹಿಂಗ್ಯಾಕೆ ಮಾಡಿದ್ರು ಅಂತಂದರೆ ಇವರು ಬಡವರು ಅಂತ ಅವರು ತೋರಿಸ್ಬೇಕಾಗಿತ್ತು, ಸುಬಂಧು ಇವನ ಕೋಪವನ್ನು ಕೆರಳಿಸ್ಬೇಕಾಗಿತ್ತು, ಹೇಗಾದರೂ ಮಾಡಿ ರಾಜನ ವಿರುದ್ಧ ಎತ್ಕಟ್ಟಬೇಕಾಗಿತ್ತು. ಹಾಗಾಗಿ ಇವನು ಅವ್ರಿಗೆ ಅನ್ನದ ಗಂಜಿಯ ಕೆನೆಯನ್ನು ಊಟ ಮಾಡೋದಕ್ಕೆ ಕಟ್ಕಳಿಸ್ತಾರೆ. ಅದನ್ನು ಯಶೋಮತಿ ನೋಡಿ ತುಂಬ ದುಃಖಿತಳಾಗ್ತಾಳೆ. ಯಶೋಮತಿ ಯಾರು ಹೇಳಿ? ಚಾಣಕ್ಯನ ಹೆಂಡತಿ. ಈಗ ಚಾಣಕ್ಯ ಏನು ಮಾಡ್ತಾನೆ, ಅವನ ಮನಸ್ಸಲ್ಲಿ ಲೋಕದಲ್ಲಿ ಬಡತನ ಹೊರತಾಗಿ ದುಃಖಕರವಾದುದು ಯಾವುದೂ ಇಲ್ಲ. ಈ ಲೋಕದಲ್ಲಿ ಮಹಾಪಾಪ ಅಂತ ಯಾವುದಾದ್ರೂ ಇದ್ದರೆ ಅದು ಬಡತನನೇ ಆಗಿರುತ್ತೆ. ಬಡವನ ಸ್ನೇಹವನ್ನು ಯಾರೂ ಮಾಡುವುದಿಲ್ಲ. ವಿಶೇಷ ಸಮಾರಂಭದಲ್ಲಿ ಇತರರ ಮನೆಗೆ ಹೋದಾಗ ಆ ಮನೆಯವರು ಸಾಮಾನ್ಯನನ್ನಾಗಿ ನೋಡುತ್ತಾರೆ. ಅತ್ಯಲ್ಪವಾಗಿರುವಂತಹ ಉಡುಪುಟ್ಟ ಬಡವನನ್ನು ಕಂಡ ಮಹಾಜನರು ನಾಚಿಕೆಯಿಂದ ದೂರದಿಂದಲೇ ತೊಲಗಿಸಿಬಿಡುತ್ತಾರೆ. ಬಡವನನ್ನು ಪ್ರಕಾಶಿಸುವುದು ಎಣ್ಣೆ ಇಲ್ಲದ ದುಃಖವು ಮತ್ತು ಮಹಾಪಾಪವೆಂದು ನಾನು ಭಾವಿಸುತ್ತೇನೆ. ಆದ್ದರಿಂದ ಹಣ ಸಂಪಾದನೆಯನ್ನು ಮಾಡುವೆನು ಅಂತ ದಿಟ್ಟತನದಲ್ಲಿ ಮಾತುಗಳನ್ನು ಆಡಿ ತನ್ನ ಹೆಂಡತಿಗೆ ಸಮಾಧಾನ ಪಡಿಸ್ತಾನೆ. ಈ ಎಲ್ಲ ಮಾತುಗಳನ್ನ ಹೊರಗಿನಿಂದ ಸುಬಂಧು ಕೂಡ ಕೇಳಿಸ್ಕೊಂಡಿರ್ತಾನೆ. ಅವನಿಗೂ ಇದೇ ಬೇಕಾಗಿರುತ್ತಲ್ವ, ಚಾಣಕ್ಯನನ್ನು ಹೇಗೋ ಒಂದು ಹಂತ ಹಂತವಾಗಿ ಕೆರಳಿಸ್ಬೇಕು ಅಂತ. ಅದಾಗಿದೆ ಈಗ. ಇನ್ನೊಂದಿನ ಈ ಸುಬಂಧು ಚಾಣಕ್ಯನನ್ನು ಭೇಟಿ ಮಾಡಿ ಒಂದು ಉಪಾಯವನ್ನು ಹೇಳ್ತಾನೆ. ಚಾಣಕ್ಯ, ನಿನಗೆ ಬಡತನದಿಂದ ಮುಕ್ತಿ ಬೇಕು ಅಂತ ಅಂದರೆ ನಾನು ಹೇಳಿರುವಂಥ ಉಪಾಯವನ್ನು ನೀನು ಪ್ರಯೋಗ ಮಾಡು ಅಂತ ಹೇಳ್ತಾನೆ. ಅದಕ್ಕೆ ಚಾಣಕ್ಯ ಏನದು ಅಂತ ಕೇಳ್ತಾನೆ. ಮತ್ತು ಸುಬಂಧು, ನೀವು 60 ಗ್ರಾಮಗಳಿಂದ ಕೂಡಿದ ಬ್ರಾಹ್ಮಣ ವೃತ್ತಿಯನ್ನು ಅರಸನ ಹತ್ರ ಕೇಳಿ ಪಡೆದುಕೊಂಡರೆ ಸುಖದಿಂದ ಬಾಳುವಿರಿ ಅಂತ ಹೇಳ್ತಾನೆ.
ಚಾಣಕ್ಯನಿಗೆ ಈ ಸಲಹೆ ಸರಿ ಅನಿಸುತ್ತೆ. ಸರಿ, ಹಾಗೆಯೇ ಮಾಡುವೆನು ಅಂತ ರಾಜನ ಹತ್ರ ಬಂದು ಅವನಿಗೆ ಅನೇಕ ರೀತಿಯಾಗಿ ಸ್ತುತಿಗಳನ್ನು ಮಾಡಿ ಬ್ರಾಹ್ಮಣ ವೃತ್ತಿಯನ್ನು ಬೇಡ್ತಾನೆ. ರಾಜ ಕೂಡ ಇವನ ಪಾಂಡಿತ್ಯವನ್ನು ಮೆಚ್ಕೊಂಡು ಅವ್ನು ಬೇಡದಂಥ ಬೇಡಿಕೆಯನ್ನು ಈಡೇರಿಸ್ತಾನೆ. ಅಂದರೆ ಆ ಬ್ರಾಹ್ಮಣ ವೃತ್ತಿಯನ್ನು ಅವನಿಗೆ ಕೊಡ್ತಾನೆ. ಇಲ್ಲಿಂದ ಆಚೆಗೆ ಚಾಣಕ್ಯನ ಬಡತನ ಕಳೆದು ಬ್ರಾಹ್ಮಣ ವೃತ್ತಿಯನ್ನು ಮಾಡ್ಕೊತ 60 ಗ್ರಾಮಗಳಿಗೆ ಅಧಿಪತಿಯಾಗಿ ಸುಖವಾಗಿ ಜೀವನವನ್ನು ನಡೆಸ್ತಾ ಇರ್ತಾನೆ. ಹೀಗೆ ಕೆಲವು ಕಾಲ ಹೊರಡುತ್ತೆ. ಈಗ ಸುಬಂಧುವಿಗೆ ಮಹಾಪದ್ಮನನ್ನು ನಾಶ ಮಾಡುವಂಥ ಸಮಯ ಸನ್ನಿಹಿತವಾಗಿದೆ, ಹತ್ರ ಬಂದಿದೆ ಅಂತ ಅಂದ್ಕೊಂಡು ಒಂದು ಉಪಾಯವನ್ನು ಹೂಡ್ತಾನೆ. ಈಗ ಅವನೇನು ಮಾಡ್ತಾನೆ ಅಂತಂದರೆ, ಈ ಚಾಣಕ್ಯನಿಗೂ ಮುಂಚೆ ಬ್ರಾಹ್ಮಣ ವೃತ್ತಿಯನ್ನು ಮಾಡ್ತಾ ಇದ್ರಲ್ವ, ಆ ಜನರನ್ನೆಲ್ಲ ಕಲೆ ಹಾಕಿ ಅವ್ರ ಮನಸ್ಸೆಲ್ಲ ಕದಡಿ ಹೋಗುವಂಥ ರೀತಿಯಲ್ಲಿ ಮಾತಾಡ್ತಾನೆ. ನೋಡಿ, ನಿಮ್ಮ ಈ ಪದವಿ ಅನುಕ್ರಮವಾಗಿ ನಂದ ಮಹಾರಾಜ, ವಿಜಯ, ನಂದನ, ಸುನಂದನ, ನಂದಿವರ್ಧನ, ನಂದ, ಶ್ರೀನಂದನ, ಪದ್ಮ, ಮಹಾಪದ್ಮ ಎಂಬ ರೀತಿಯಾಗಿ 9 ತಲೆಮಾರುಗಳವರೆಗೆ ಇದೇ ಕ್ರಮವಾಗಿ ಬಂದಿದೆ. ನೀವೇ ಬ್ರಾಹ್ಮಣ ವೃತ್ತಿಯನ್ನು ಮಾಡ್ಕೊತಾ ಬಂದಿದ್ದೀರಾ. ಹೀಗೆ ನಿಮಗೆ ಬಂದಿರುವಂತಹ ಅಗ್ರಹಾರವನ್ನು, ಅಂದರೆ ಬ್ರಾಹ್ಮಣರಿಗೆ ಬಿಟ್ಟಿರುವಂತಹ ದತ್ತಿ ಗ್ರಾಮವನ್ನು ಬೇರೆ ಯಾರೋ ಪಡ್ಕೊಂಡು ತುಂಬ ಸುಖವಾಗಿ ಜೀವನವನ್ನು ಸಾಗಿಸ್ತಾ ಇದ್ರೆ ಅದನ್ನು ನೋಡಿಕೊಂಡು ನೀವು ಹೇಗೆ ಸುಮ್ಮನೆ ಇದ್ದೀರಾ? ಈಗ ಸುಮ್ಮನೆ ಇರೋದು ಯಾವ ಧರ್ಮ ಅಂತೆಲ್ಲ ಅವರನ್ನೆಲ್ಲ ರಾಜನ ವಿರುದ್ಧ ಎತ್ಕಟ್ಟುವಂಥ ಮಾತನ್ನು ಆಡ್ತಾ ಇರ್ತಾನೆ. ಈಗ ಆ ಬ್ರಾಹ್ಮಣರೆಲ್ಲ ಒಟ್ಟಾಗಿ, ಮಹಾಮಂತ್ರಿಗಳೇ, ನಿಮ್ಮ ಸಹಾಯ ಬಲದಿಂದ ನಾವು ನಮ್ಮ ಪದವಿಯನ್ನು ಮರಳಿ ಪಡೆಯಬಹುದು ಅಂತ ಕೇಳ್ಕೊತಾರೆ. ಆಗ ಸುಬಂಧು ಮಂತ್ರಿ ಸರಿ ಹಾಗೇನೆ ಮಾಡಿ ಅಂತ ಹೇಳಿಬಿಟ್ಟು ರಾಜನ ಹತ್ರ ಅವರೆಲ್ಲ ಬಂದು ಮಾತಾಡೋದಕ್ಕೆ ಹೇಳಿ ಅಲ್ಲಿಂದ ಹೊರಟೋಗ್ತಾನೆ. ಈಗ ಎಲ್ಲ ಬ್ರಾಹ್ಮಣ ಸಮೂಹ ರಾಜನ ಹತ್ರ ಬಂದ್ಬಿಟ್ಟು ವಿಜ್ಞಾಪನೆಯನ್ನು ಮಾಡ್ಕೊತಾರೆ. ಎಲೈ ಮಹಾರಾಜನೇ, ನಾವು ವಂಶ ಪಾರಂಪರಿಕವಾಗಿ ಕುಲ ಪರಂಪರೆಯಿಂದ ಬಂದವರಾಗಿದ್ದೇವೆ. ಈ ಬ್ರಾಹ್ಮಣ ವೃತ್ತಿಯನ್ನು ಮಾಡ್ಕೊತ ಬಾಳ್ವಿಕೆಯನ್ನು ನಡೆಸ್ತಾ ಇದ್ದೀವಿ. ಅಲ್ಲದೆ ಅನುಕ್ರಮದಿಂದ ಬಂದಿರುವಂತಹ ಈ ನಮ್ಮ ಪದವಿಯನ್ನು ನೀವು ಕೆಡಿಸಬಾರದು, ನಮ್ಮಿಂದ ಕಿತ್ಕೊಂಬೇಡಿ ಪ್ರಭು ಅಂತ ಇವರೆಲ್ಲ ಬೇಡ್ಕೊತಾರೆ. ನೋಡಿ, ಇದೇ ಸಮಯಕ್ಕೆ ಸುಬಂಧು ಕೂಡ ಅಲ್ಲಿದ್ರು ಅಲ್ವಾ ಮಹಾಮಂತ್ರಿ, ಅವರು ಕೂಡ ರಾಜನ ಹತ್ರ ಮಾತಾಡ್ತಾರೆ. ಪೂರ್ವದಿಂದಲೇ ಪರಂಪರೆ ಹಿಡಿದು ಬಂದ ಅಧಿಕಾರವನ್ನು ಕೆಡಿಸದೆ ಸಲ್ಲಿಸುವುದೇ ಇವರಿಗೆ ಕೊಡುವಂಥದ್ದೇ ಕ್ಷತ್ರಿಯ ಧರ್ಮ ಅಂತ ಹೇಳ್ತಾರೆ. ಪಾಪ ಸುಮ್ಮನೆ ಇದ್ದಂಥ ಚಾಣಕ್ಯನಿಗೆ ರಾಜನ ಹತ್ರ ಹೋಗಿ ಬ್ರಾಹ್ಮಣಿಕೆ ಕೇಳ್ಕೊ ಅಂತ ಹೇಳಿದ್ದು ಇವರೇನೆ. ಈಗ ಈ ಬ್ರಾಹ್ಮಣರನ್ನೆಲ್ಲ ಒಟ್ಟಾಗಿ ರಾಜನ ಹತ್ರ ಕರ್ಕೊಂಬಂದು ನಿಮ್ಮ ಬ್ರಾಹ್ಮಣ ವೃತ್ತಿಯನ್ನು ನೀವೇ ಪಡ್ಕೊಳ್ಳಿ ಅಂತ ಹೇಳ್ತಾ ಇರೋದು ಸುಬಂಧುನೇ. ಇದೆಂಥ ಮಾಸ್ಟರ್ ಪ್ಲಾನ್ ಮಾಡ್ತಿದ್ದಾರೆ ಅಲ್ವಾ? ಅವ್ರ ಮುಂದಾಳತ್ವ ಎಲ್ಲೂ ಕಾಣಿಸ್ತಾನೆ ಇಲ್ಲ. ಬದಲಾಗಿ ರಾಜನ ವಿರುದ್ಧ ತುಂಬ ಚೆನ್ನಾಗಿ ಮಸಲತ್ತು ಮಾಡ್ತಾ ಇದ್ದಾರೆ. ಇದಕ್ಕೆ ರಾಜ ಒಪ್ಕೊತಾನ ಈಗ ಆ ಬ್ರಾಹ್ಮಣಿಕೆಯನ್ನು ಮತ್ತೆ ಹಳೆ ಬ್ರಾಹ್ಮಣರಿಗೆ ಕೊಡೋದಕ್ಕೆ ಒಪ್ಕೊತಾನ ಅಂತ ಅಂದರೆ ಖಂಡಿತವಾಗ್ಲೂ ಒಪ್ಕೊತಾನೆ. ಮಹಾಪದ್ಮರಾಜ ಚಾಣಕ್ಯನನ್ನು ಆ ದತ್ತಿಯ ಗ್ರಾಮಗಳ ಅಧಿಕಾರದಿಂದ ಹೊರಗಡೆ ಹಾಕಿ ಮತ್ತೆ ಹಳೆ ಬ್ರಾಹ್ಮಣಿಕೆಯನ್ನೇ ಮುಂದುವರ್ಸೋದಕ್ಕೆ ಈ ಬ್ರಾಹ್ಮಣರಿಗೆ ಹೇಳ್ತಾರೆ. ರಾಜ ಇದನ್ನು ಆಜ್ಞೆ ಮಾಡಿ ಹೇಳ್ತಾ ಇದ್ದಾನೆ. ಈ ಆಜ್ಞೆಯನ್ನು ಸುಬಂಧು ನಾನು ಪೂರೈಸ್ತೀನಿ ಅಂತ ಹೊರಟಿದ್ದಾನೆ. ಯಾಕೆ ಹೇಳಿ ಇವನೇ ಪೂರೈಸ್ತೀನಿ ಅಂತ ಹೊರಟಿರೋದು? ಹೇಗಾದರೂ ಮಾಡಿ ಚಾಣಕ್ಯನಿಗೆ ಕೋಪ ಬರೆಸ್ಬೇಕು, ರಾಜನ ವಿರುದ್ಧ ಎತ್ಕಟ್ಟಬೇಕು, ಅವನು ಯಕಶ್ಚಿತ್ ಒಂದು ಗರಿಕೆ ಹುಲ್ಲನ್ನೇ ಬಿಡದೆ ಸುಟ್ಟು ಹಾಕಿರೋಂಥವನು. ಈಗ ಈ ರಾಜ ಯಾವುದೇ ತಪ್ಪಿಲ್ಲದೆ ನನ್ನನ್ನು ಈ ಪಟ್ಟದಿಂದ ಇಳಿಸಿ ನನ್ನ ಹೊಟ್ಟೆ ಮೇಲೆ ಹೊಡಿತಾ ಇದ್ದಾನಲ್ಲ ಅಂತ ಇನ್ನು ಯಾವ ಥರ ಕೋಪ ಮಾಡ್ಕೊಬೋದು, ಈ ರಾಜನಿಗೆ ಏನು ಮಾಡ್ಬೋದು ಅಂತ ಕಾಯ್ತಾ ಇರ್ತಾನೆ ನೋಡೋದಕ್ಕೆ. ಹಾಗಾಗಿ ಅವನೇ ಹೊರಟಿದ್ದಾನೆ. ಇನ್ನು ಈ ಕಡೆ ಚಾಣಕ್ಯ ತನ್ನ ದತ್ತಿಯ ಗ್ರಾಮಗಳ ಅಧಿಕಾರದಲ್ಲಿ ಇದ್ಕೊಂಡು ಊಟ ಮಾಡೋದಕ್ಕೆ ಒಂದು ಮಣೆ ಮೇಲೆ ಕುತ್ಕೊಂಡಿದ್ದಾನೆ ತನ್ನ ಮನೆಯಲ್ಲಿ. ಈ ಊಟದ ಸಮಯದಲ್ಲಿ ಸುಬಂಧು ಮಹಾಮಂತ್ರಿ ಅಲ್ಲಿಗೆ ಬಂದು ಚಾಣಕ್ಯನ ಹತ್ರ ಈ ಥರ ಮಾತಾಡ್ತಾರೆ. ಅರಸನು ನಿಮ್ಮ ಮೇಲೆ ಬಹಳವಾಗಿ ಕೋಪಗೊಂಡು ನನಗೆ ಹೇಳಿ ಕಳಿಸಿದ್ದಾರೆ. ಸೊಕ್ಕಿನಿಂದ ಕದಡಿದವರಾದಂತಹ ಸೂಳೆ ಹೆಣ್ಣುಗಳಲ್ಲಿ ಆಸಕ್ತಿಯುಳ್ಳವರಾಗಿರುವಂತಹ ವಿಟಜನರೊಂದಿಗೆ ವಾಸ ಮಾಡುವವನು ಅಂದರೆ ಚಾಣಕ್ಯನು ನಾನು ಕೊಟ್ಟ ಬ್ರಾಹ್ಮಣ ವೃತ್ತಿಯನ್ನು ಅನುಭವಿಸಲಿಕ್ಕೆ ಯೋಗ್ಯನಲ್ಲ, ಆದ್ದರಿಂದ ಅವನನ್ನು ಅಲ್ಲಿಂದ ಓಡಿಸಿ ಬಿಡಿ ಅಂತ ನನ್ನನ್ನು ಕಳಿಸಿದ್ದಾರೆ ಅಂತ ಹೇಳ್ತಾನೆ. ರಾಜ ಹೇಳ್ದಲೇ ಇರುವಂತಹ ಎಲ್ಲ ಮಾತುಗಳನ್ನು ಸುಬಂಧುವೇ ಸೇರಿಸ್ಕೊಂಡು ಹೇಳಿ ಬಾಗಿಲು ಕಾಯುವಂತಹ ಸೇವಕರ ಕೈಯಲ್ಲೇನೆ ಚಾಣಕ್ಯನ ಹಿಂದಲೆಯನ್ನು ಹಿಡ್ಕೊಂಡು ಅರಮನೆಯಿಂದ ಹೊರಗಡೆ ನೂಕಿಸ್ಬಿಡ್ತಾನೆ. ಚಾಣಕ್ಯನಿಗೆ ತುಂಬಾ ಅವಮಾನ ಆಗುತ್ತೆ, ಸಿಕ್ಕಾಪಟ್ಟೆ ಕೋಪ ಬರುತ್ತೆ. ಯಾರ ಮೇಲೆ? ಸುಬಂಧು ಮೇಲಲ್ಲ, ಈ ಥರ ಮಾಡೋದಕ್ಕೆ ಹೇಳಿರುವಂತಹ ನಂದನನ ಮೇಲೆ. ಈ ಕೋಪಾಗ್ನಿ ಆರೋಕ್ಕೂ ಮುಂಚೆನೇ ಆ ಚಾಣಕ್ಯ ಒಂದು ಶಪಥವನ್ನು ಮಾಡ್ತಾನೆ. ಈ ನಂದನನ್ನು ನಾನು ನಾಶ ಮಾಡ್ತೀನಿ, ಸುಬಂಧುವನ್ನು ಬಂಧುವಲ್ಲದವನಾಗಿ ಮಾಡ್ತೀನಿ, ಅಂದರೆ ನಿಸ್ಸಹಾಯಕ ಸ್ಥಿತಿಯಲ್ಲಿ ಇರೋಂತೆ ಮಾಡ್ತೀನಿ. 12 ವರ್ಷದ ಒಳಗಾಗಿ ಮಹಾಪದ್ಮನನ್ನು ನಾಶ ಮಾಡದೆ ಕಚ್ಚೆಯನ್ನೇ ತೆಗೆಯೇನು ಅಂತ ಪ್ರತಿಜ್ಞೆಯನ್ನು ಮಾಡಿ ಅಲ್ಲಿಂದ ಹೊರಟೋಗ್ತಾನೆ. ನೋಡಿ, ಚಾಣಕ್ಯ ಏನೋ ಈ ಥರ ಪ್ರತಿಜ್ಞೆ ಮಾಡಿ ಆ ಪಟ್ಟಣವನ್ನು ಬಿಟ್ಟು ಹೊರಟೋದ, ಮತ್ತೆ ವಾಪಸ್ ಬರ್ತಾರಾ? ಯಾವ ರೀತಿ ತನ್ನ ಪ್ರತಿಜ್ಞೆಯನ್ನು ಈಡೇರಿಸ್ಕೊತಾರೆ? ಈ ಸೂರತ ಮಹಾಮಂತ್ರಿ ಏನೋ ರಾಜನ ವಿರುದ್ಧ ಒಂದು ದಾಳದ ಕಾಯಾಗಿ ಚಾಣಕ್ಯನನ್ನು ಉಪಯೋಗಿಸ್ಕೊಂಡ. ಅವನ ಪ್ರತಿಜ್ಞೆ ಕೂಡ ಇತ್ತಲ್ವ, ಅದನ್ನು ಯಾವ ರೀತಿ ಪೂರೈಸ್ಕೊತಾನೆ? ಈ ಎಲ್ಲ ಮಾಹಿತಿಯನ್ನು ಮುಂದಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ.